ನಾವು ಬಂದದ್ದು ಶ್ರೀ ಕ್ಷೇತ್ರ ಅರಿಹಂತಗಿರಿಗೆ 1998. ಅದರ ನಂತರ ಸ್ವಲ್ಪ ನಾವು ಜಮೀನೆಲ್ಲ ತಗೊಂಡು ನಿಧಾನ ನಿಧಾನ ಮಠನ ಪ್ರಾರಂಭ ಮಾಡಿ ವಿದ್ಯಾಪೀಠ ಮಾಡಿ ವಿದ್ಯಾರ್ಥಿಗೆಲ್ಲ ಓದಿಸ್ತಾ ಹೋದ್ವಿ. 2005ರಲ್ಲಿ ಸೆಪ್ಟೆಂಬರ್ ತಿಂಗಳಲ್ಲಿ ಇಲ್ಲಿ ಒಂದು ನವಗ್ರಹ ಹೋಮ ಮಾಡಿಸಿದ್ವಿ. ಭಾರಿ ದೊಡ್ಡದು, 9 ದಿವಸ ಮಾಡಿಸಿದ್ವಿ. ಆ 9 ದಿವಸದಲ್ಲಿ ಲಾಸ್ಟನೇ 9ನೇ ದಿವಸ ಯಾವಾಗ ಪೂಜೆ ಮುಗೀತೋ ರಾತ್ರಿ ಸುಮಾರು 8 ಗಂಟೆ ಅಷ್ಟೊತ್ತಿಗೆ ಇಲ್ಲಿ ಒಂದು ಸಣ್ಣ ಮಗು, ಏನೋ ಒಂದು 2 ವಯಸ್ಸದ ಮಗು ಇರ್ಬೋದು, ಅದು ಬಂದು ಈಗ ಎಲ್ಲಿ ಪಂಚಕೊಳ ದೇವಿ ಮಾಡಿದವೋ ಅದೇ ಸ್ಥಳದಲ್ಲಿ ಬಂದು ಕೂತಿತ್ತು. ಆಗ ಇಲ್ಲಿ ಕೆಲಸ ಮಾಡಿದವರು ಹೇಳಿದರು, ಒಂದು ಸಣ್ಣ ಮಗು ಕೂತಿದೆ ಕೂತಿದೆ ಅಂತ. ಆಮೇಲೆ ಎಲ್ಲರೂ ಹುಡುಗರಾಗಲಿ ಕೆಲಸ ಮಾಡೋರಾಗಲಿ ನಾವು ಎಲ್ಲರೂ ಒಂದು ಸೇರಿದ್ವಿ. ಅಲ್ಲಿ ಸೇರಿದಾಗ ನೋಡಿದರೆ ಆ ಅಮ್ಮನ ಹತ್ತಿರ ಹೋಗೋಕ್ಕಾಗಿಲ್ಲ, ಆ ಮಗು ಹತ್ತಿರ ಹೋಗೋಕ್ಕಾಗಿಲ್ಲ. ಎಲ್ಲರೂ ಒಂದು 10 ಅಡಿ ದೂರದಲ್ಲೇ ಇದ್ವಿ. ಅದು ಒಂದು ಬಟ್ಟಲಲ್ಲಿ ಏನೋ ಇಟ್ಕೊಂಡು ತಿಂತಿತ್ತು. ಆಮೇಲೆ ಹೇಳ್ತಾ ಇತ್ತು ಹಿಂಗೆ, ಅಂದರೆ ಇಲ್ಲಿ 5 ಅಮ್ಮನೆ ಇಡಬೇಕು, 7 ಅಡಿ ಎತ್ತರ ಇಡಬೇಕು, ಬರುವ ಫೆಬ್ರವರಿ ತಿಂಗಳು 12ನೇ ತಾರೀಕು ಬೆಳಗ್ಗೆ ಸ್ಥಾಪನೆ ಮಾಡಬೇಕು, ಇದೆಲ್ಲ ಮಗು ಹೇಳಿದ್ದು. ಮತ್ತು ಪೂರ್ವ ದಿಶೆಯಿಂದ ಒಂದು ಅಮ್ಮ ಬರ್ತಾರೆ, ಅವ್ರು ಬಂದು ಇದೆಲ್ಲ ಮಾಡಿಕೊಡ್ತಾರೆ ನಿಮಗೆಲ್ಲ ಅಂತೇಳಿ ಆ ಮಗು ಹೇಳಿ ಒಂದು 5-10 ನಿಮಿಷದೊಳಗೆ ಎಲ್ಲರ ಎದುರಿಗೆ ಮಾಯ ಆಯಿತು. ಅದು ಬಂದಿದ್ದು ಶುಕ್ರವಾರ. ಮತ್ತು ಮುಂದಿನ ಶುಕ್ರವಾರ ನೋಡಿದರೆ chennai ಯಿಂದ ಪೂರ್ವ ದಿಶೆನೇ ಅದು, ಸರಿತಮ್ಮ ಬಂದಿದ್ದರು ಸೇಟು. ಅದು ಬಂದಮೇಲೆ ಅವರಿಗೆ ಈ ಕತೆ ಹೇಳಿದ್ವಿ. ಆಗ ನಾವೇ ಮಾಡ್ತೀವಿ ಅಂತೇಳಿ ಪೂರಾ ಮಂದಿರ ಅವರೇ ಮಾಡಿಸ್ಕೊಟ್ರು. ಸರಿತಮ್ಮ ಅವರೇ ಬಂದು ಮತ್ತು ಭೂಮಿ. ಆಗ ಇಲ್ಲಿ ವಿಜಯಮತಿ ಮಾತಾಜಿ ಅಮ್ಮ ಇದ್ದರು. ಮಾತಾಜಿ ಸಾನ್ನಿಧ್ಯದಲ್ಲಿ ಮತ್ತು ಸರಿತಮ್ಮ ಎಲ್ಲ ಪೂಜೆ ಮಾಡಿ ಮತ್ತು ಅಮ್ಮನೇ ಸ್ಥಾಪನೆ ಮಾಡಿ. ಮತ್ತು ಬಂದಿದ್ದು ಸೆಪ್ಟೆಂಬರ್, ಫೆಬ್ರವರಿಲಿ ಸ್ಥಾಪನೆ ಇರುವುದೇ 2-3 ತಿಂಗಳು. ಅವನು ಸ್ಥಪತಿ ಹತ್ರ ಹೋಗಿ ಕೇಳಿದ್ರೆ, ಸ್ವಾಮಿಗಳು 7 ಅಡಿ ಹೇಳ್ತಾ ಇದ್ರಿ, ಒಂದು ಮೂರ್ತಿ ಮಾಡುವುದೇ ಕಷ್ಟ 3 ತಿಂಗಳಲ್ಲಿ, ನೀವು 5 ಮೂರ್ತಿ ಮಾಡಿ ಅಂದರೆ ನಮ್ಮಿಂದ ಏನಾಗ್ತದೆ, ಅದರಿಂದ ಸಾಧ್ಯ ಇಲ್ಲ ಅಂತೇಳಿ ಕಳಿಸ್ಬಿಟ್ಟ. ಮಹಾಬಲಿಪುರಂ ಅಲ್ಲಿ ಮೂರ್ತಿಗಳೇ ಜಾಸ್ತಿ ಮಾಡ್ತಾರೆ ಜೈಪುರ ಥರ, ಆದರೆ ಆಗೋದಿಲ್ಲ ಅಂತೇಳಿ. ಆಮೇಲೆ ಏನು ಮಾಡಿದ್ವಿ, ಆಯಿತು ಏನು ಮಾಡೋದು ಅಂತ ಬಿಟ್ಬಿಟ್ವಿ. ಬೆಳಗ್ಗೆ ಬೆಳಗ್ಗೆ ಮತ್ತೆ ಅವನೇ ಫೋನ್ ಮಾಡ್ದ, ಸ್ವಾಮೀಜಿ ಕಲ್ಲಲ್ಲಿ 5 ಕಲ್ಲಲ್ಲಿ 5 ಅಮ್ಮನು ನನಗೆ ರಾತ್ರಿ ನನಗೆ ಸ್ವಪ್ನ ಬಂದು ಕಾಣಿಸ್ಬಿಡ್ತು, 5 ರೂಪನೂ ಅದನ್ನೇ ನಮಗೆ ಕಾಣಿಸ್ಬಿಟ್ಟಿದೆ, ಅದರಿಂದ ಬನ್ನಿ ನೀವು, ನಮಗೇನಾದರೂ ಒಂದು ಅಡ್ವಾನ್ಸ್ ಕೊಡಿ ಸ್ಟಾರ್ಟ್ ಮಾಡ್ತೀವಿ ಅಂತ. ಏನಿಲ್ಲ, ಒಂದು 1,000 ರೂಪಾಯಿ ತಗೊಂಡ.
ಆಗಿನ ಕಾಲದಲ್ಲಿ 2005ರಲ್ಲಿ 7 ಮೂರ್ತಿ ಒಂದು 7-8 ಲಕ್ಷ ರೂಪಾಯಿ ಆಯಿತು. ಈಗ ಒಂದು ಮೂರ್ತಿಗೆ ಕೇಳ್ತಾರೆ ಅಷ್ಟೆ, ಆಯಿತಾ. ಅದು ಮಾಡಿ ಅವನು ಸ್ಟಾರ್ಟ್ ಮಾಡಿ ಆ 2-3 ತಿಂಗಳಲ್ಲಿ 5 ಅಮ್ಮನೂ ಕೊಟ್ಟ. ಕರೆಕ್ಟಾಗಿ ಫೆಬ್ರವರಿ 12ನೇ ತಾರೀಕು ಮೂರ್ತಿ ಬರಬೇಕಾಯ್ತು. ಅದು 11ನೇ ತಾರೀಕು ನೈಟ್ ಬಂತು. ಆಗ ಇಲ್ಲಿ ಕ್ರೈನ್ಗಳಿಗೆ ತುಂಬ ಇದೆ, ಆದರೆ ಆ ಟೈಮಲ್ಲಿ ಕ್ರೈನ್ ಸಿಗೋದು ಕಷ್ಟ. ಎಲ್ಲ ಮೆಡ್ರಾಸಿಂದ ಬರಬೇಕು, ಪಾಂಡಿಚೇರಿಯಿಂದ ಬರಬೇಕು, ಎಲ್ಲ ದೂರದಿಂದ ಬರಬೇಕು. ಇದು 6 ಗಂಟೆಗೆ ಸ್ಥಾಪನೆ ಆಗ್ತದೆ, ಹಾಕಬೇಕು ಅಂತ ಆಗಿದೆ. ರಾತ್ರಿ 12 ಗಂಟೆ ಆದರೂ ಕ್ರೈನ್ ಸಿಗ್ತಾಯಿಲ್ಲ. 2 ಆಯಿತು, 3 ಆಯಿತು, ಸಿಗ್ತಾನೇ ಇಲ್ಲ. ಎಲ್ಲರಿಗೂ ಟೆನ್ಷನ್ ಆಗೋಯ್ತು, ಏನು ಮಾಡ್ಬೋದು ಅಂತ ಇಲ್ಲಿ ಗೊತ್ತಾಗದೆ. ಮತ್ತು ನೋಡಿದರೆ ಕರೆಕ್ಟಾಗಿ 4 ಗಂಟೆಗೆ ಒಂದು ಕ್ರೈನ್ ಈ ಕಡೆ ಹೋಯ್ತು. ಇದ್ದವರೆಲ್ಲ ಹೇಳಿದ್ರು, ಸ್ವಾಮೀಜಿ ಕ್ರೈನ್ ಹೋಗ್ತಾ ಇದೆ. ನಾನು ಹೋಗಿ ಕೇಳಿದ ತಕ್ಷಣ ಬಂದ್ಬಿಟ್ಟ. ಬಂದು ಕರೆಕ್ಟಾಗಿ 6 ಗಂಟೆಗೆ ಎತ್ತಿ ಇಟ್ಬಿಟ್ಟು ಒಂದು ಪೈಸೆ ತಗೊಂಡಿಲ್ಲ. ಆ ಬೇಡ ಸ್ವಾಮೀಜಿ, ನಾವು ದೇವರ ಇಟ್ಟಿವಿ, ನಾವು ಹೋಗ್ತೀವಿ ಅಂತೇಳಿ ಹೋಗ್ಬಿಟ್ಟು ಒಂದು ಪೈಸೆ ತಗೊಂಡಿಲ್ಲ. ನೋಡಿ, ಅದೇ ಅಚಾನಕ್ ಕರೆಕ್ಟಾಗಿ 6 ಗಂಟೆಗೆ ಅಮ್ಮನಲ್ಲಿ ಸ್ಥಾಪನೆ ಆಗೋಯ್ತು. ಹೀಗೆ ಆ ಅಮ್ಮನ ಸ್ಥಾಪನೆ ನಂತರನೇ ಇಲ್ಲಿ ನಮ್ಮ ಆಶ್ರಮ ಚೆನ್ನಾಗಾಯಿತು. ಮತ್ತು ಅವರು ಸರಿತಮ್ಮ ಅವ್ರಿಗೂ ಒಳ್ಳೆಯದಾಯಿತು. ಆ ನಂತರ ಇಲ್ಲಿ ಸುಮಾರು ಸ್ಕೂಲು ಮತ್ತು ನಮ್ಮ ಹಾಸ್ಟೆಲ್ದು ಎಲ್ಲ ಶುರುವಾಯಿತು. ಈ ಆಗ ನೋಡಿದರೆ 200 ಜನ ಮಕ್ಕಳು ಇಟ್ಟಿದ್ವಿ. ಎಲ್ಲ ಚೆನ್ನಾಗಿ ಒಂದೊಂದಾಗಿ ಅಭಿವೃದ್ಧಿ ಆಯಿತು. ಈ ಜಮೀನು ತಗೊಂಡು ಇನ್ನೊಂದೇನೆಂದರೆ, ಅದು ಅವನು ಅಲ್ಲಿ ಆ ಮಗು ಬಂದು ಕೂತಿತ್ತಲ್ಲ, ಅದು ನಮ್ಮ ಜಮೀನಾಗಿ ಇರಲಿಲ್ಲ. ಅವನು ಎಷ್ಟೋ ದಿವಸದಿಂದ ಕೇಳಿದ್ರು, ಕೊಟ್ಟೇ ಇಲ್ಲ, ಕೊಡಲ್ಲ ಅಂತಂದ್ಬಿಟ್ಟ. ಆಮೇಲೆ ಅವನೇ ಒಂದು ವಾರ 10 ದಿವಸಕ್ಕೆ ಬಂದು, ಸ್ವಾಮೀಜಿ ಏನಾದರೂ ಕೊಡಿ ತಗೊಳ್ಳಿ ಅಂತ ಹೇಳ್ತಾ ಇದ್ದಾನೆ. ಆ ಆಶ್ಚರ್ಯ ಎಲ್ಲವೂ. ಹಾಗೆ ಒಂದು 10 ದಿವಸಕ್ಕೆ ಬಂದು ನಾವು ಕೊಟ್ಟದ್ದು ಏನು ಕೊಡ್ತಿರೋ ತಗೊಳ್ಳಿ ಅಂತ ಹೇಳಿ ದುಡ್ಡು ಕೊಟ್ಟು ಇದು ಮಾಡಿ ರೀಚ್ ಮಾಡಿ ಕೊಟ್ಟೇ ಹೋಗ್ಬಿಟ್ಟ. ಆ ಅತಿಶಯನ ಅಲ್ಲಿ ನಡೆಯಿತು, ಆಯಿತಾ. ಹಾಗೆಯೇ ಆ ಮಗು ಆವತ್ತಿನಿಂದ ನಮಗೆ ಆ ಒಂದು ದೇವಿಯ ಕೃಪೆ ಕರುಣೆ ಇದೆ ಇಲ್ಲಿ. ಮತ್ತು ಪಂಚಕಲ ದೇವಿಯಲ್ಲಿ ವಿಶೇಷವಾಗಿ ಸಿದ್ಧಾಯಿನಿ ಸೇರಿ 5 ಇಡ್ತಾರೆ. ಆದರೆ ಇಲ್ಲಿ ವಾರಾಹಿ ನಾವು ಇಟ್ಟು ಮಾಡಿದ್ವಿ. ಯಾಕಂದರೆ ವಾರಾಹಿ ಇಡಬೇಕು ಅಂತ ಇಲ್ಲಿ ಬಂದಿದ್ದು. ಯಾಕಂತಂದರೆ ನಾವು ಇಲ್ಲೇನು ಆಶ್ರಮ ಮಠ ಮಾಡ್ಕೊಂಡಿದ್ವಲ್ಲ, ಇಲ್ಲಿ ರಾಜರಾಜ ಚೋಳನ ಬಗ್ಗೆ ನೀವು ಎಲ್ಲರಿಗೂ ಗೊತ್ತಿದೆ ಇಷ್ಟು. ತಂಜಾವೂರಲ್ಲಿ ಭಾರಿ ದೊಡ್ಡ ಶಿವನ ಮಂದಿರ ಕಟ್ಟಿದ್ದಾನೆ. ಅಲ್ಲಿ ರಾಜರಾಜ ಚೋಳನಿಗೆ ಕುಲದೈವ ಅದು ವಾರಾಹಿ. ಅದು ಹಿಂದೂ ಮತದಲ್ಲಿ ಜಾಸ್ತಿ ಇದು ಮಾಡ್ತಾರೆ. ನಮ್ಮಲ್ಲಿ ಕಲಿಕೊಂಡ ಪಾರ್ಶ್ವನಾಥ ಸ್ವಾಮಿ ಆರಾಧನೆಯಲ್ಲಿ ಅಷ್ಟಮಾತ್ರಿಕ ಅಂತ ಬರ್ತದೆ, ಅದರಲ್ಲಿ ವಾರಾಹಿ ಬರ್ತದೆ. ಅಂದರೆ ನಮ್ಮ ಜೈನಶಾಸ್ತ್ರ ಪ್ರಕಾರ ಕೂಡ ಅದರಲ್ಲಿ ವಾರಾಹಿ ಬರ್ತದೆ. ಹಾಗೆ ಇಲ್ಲಿ ಅವನು ರಾಜರಾಜ ಚೋಳನುಡಿಯ ಕುಲದೈವ ವಾರಾಹಿ. ಯಾಕೆ ನಮಗೆ ಇಲ್ಲಿ ಸಂಬಂಧ ಬಂತು ಅಂತಂದರೆ, ಅವನು ಅಕ್ಕ ಶುದ್ಧ ಜೈನ ಧರ್ಮವನ್ನು ನಂಬಿಕೊಂಡು ಇದು ಮಾಡಿ ಜೈನ ಧರ್ಮದಲ್ಲಿ ಸೇವೆ ಮಾಡ್ತಾರೆ ಜಾಸ್ತಿ. ಅವಳು ಇಲ್ಲಿ ಅರಿಹಂತಗಿರಿಯಲ್ಲಿ ಇಲ್ಲಿ ಅರಮನೆ ಕಟ್ಕೊಂಡು ಅವಳು ಇಲ್ಲೇ ರಾಜ್ಯಭಾರ ಮಾಡ್ತಿದ್ಲು. ಹಾಗಾದರೆ ಅವ್ರ ಮನೆತನೂ ಕುಲದೈವ ವಾರಾಹಿ ದೇವಿ. ಹಾಗಂದರೆ ಇಲ್ಲಿ ನಾವೇನು ಈಗ ಜಮೀನು ತಗೊಂಡು ಮಠ ಮಾಡಿದೀವಲ್ಲ, ಇಲ್ಲಿ ವಾರಾಹಿ ಇಟ್ಟು ಅವಳು ಪೂಜೆ ಮಾಡಿದ್ದಾಳೆ. ಅದಕ್ಕೆ ಈಗ ವಾಪಸ್ ಅಲ್ಲಿ ವಾರಾಹಿ ಬಂದು ನಮಗೆ ಇಡಬೇಕು ಅಂತ ಆದೇಶ ಆಯಿತು. ಮತ್ತು ಅದು ಇಟ್ಟ ಮೇಲೇ ನಮಗೆ ದಾರಿ ಸಿಕ್ತು. ಮತ್ತು ಅದು ಆ ಇಟ್ಟ ಮೇಲೆ ಇವತ್ತಷ್ಟೇ ಏನಾದಂದ್ರೆ ಅಲ್ಲಿ ನಾವು ಪ್ರಾರ್ಥನೆ ಮಾಡಿಕೊಂಡ್ರೆ ಅದು ನಮಗೆ ಎಲ್ಲ ಸಕ್ಸಸ್ ಆಗ್ತದೆ ತುಂಬ. ಹಾಗಾಗಿ ವಾರಾಹಿ ಅಮ್ಮನೆ ಸೇರಿ ಈಗ 5 ಕುಷ್ಮಾಂಡಿನಮ್ಮ, ಜ್ವಾಲಾಮಾಲಿನಿ, ಚಕ್ರೇಶ್ವರಿ ಮತ್ತು ಪದ್ಮಾವತಿ ದೇವಿದ 5 ಅಮ್ಮನೆ ನಾವು ಸ್ಥಾಪನೆ ಮಾಡಿದ ಮೇಲೆ ಮತ್ತು ಒಂದೊಂದಾಗಿ ಒಂದೊಂದಾಗಿ ಆಯಿತು. ಆಶ್ರಮ ಆಯಿತು, ಮಠ ಆಯಿತು, ಕಟ್ಟಡಗಳು ಶುರು ಆಯಿತು. ಆಮೇಲೆ ನಮಗೆ ದೊಡ್ಡ ಸ್ವಾಮಿ ಇಲ್ಲಿ ಹೇಳಿದ್ರು, arihanthagiri ಅಂದರೆ ನೇಮನಾಥ ಸ್ವಾಮಿ ಒಬ್ಬರು ಇಟ್ಕೊಂಡು arihanthagiri ಅಂದರೆ ಚೆನ್ನಾಗಿರಲ್ಲ, ಅದರಿಂದ ತೀಸ್ ಚೌಬೀಸಿ ಅಂತೇಳಿ ತ್ರಿಕಾಲ ತೀರ್ಥಂಕರ ಸ್ಥಾಪನೆ ಮಾಡಬೇಕು ಅಂತೇಳಿ ಅವರು ಶ್ರವಣಬೆಳಗೊಳ ಸ್ವಾಮೀಜಿಯವರು ನಮ್ಗೆ ಆದೇಶ ಕೊಟ್ಟರು. ಅದರ ಮೇಲೆ ಈಗ ದೊಡ್ಡ ಮಂದಿರ ಕಟ್ಟಿ ಅಲ್ಲಿಗೆ ಸರ್ವಾರ್ಥ ಸಿದ್ಧಿ ಜಿನ ಮಂದಿರ ಅಂತೇಳಿ ಅವರೇ ನಾಮ ಕೊಟ್ಟರು. ಯಾರೇ ಚಾರುಕೀರ್ತಿಯವರೇ ಆ ಮಂದಿರಕ್ಕೆ ನಾಮಕರಣ ಮಾಡಿದರು. ಅದು ಹೋದ ವರ್ಷ ಮೇ ತಿಂಗಳಲ್ಲಿ ಅಲ್ಲಿ ಎಲ್ಲ ಭಗವಾನನ್ನು ಮತ್ತು ಅಕೃತ್ರಿಮ ಜಿನಚೈತ್ಯಾಲಯ ಎಲ್ಲ ಸೇರಿ 1200 ಬಿಂಬಗಳ ಸ್ಥಾಪನೆಯಲ್ಲಿ ಆಯಿತು. ಅದನ್ನು ಕೂಡ ಸರಿತಮ್ಮ, ಮಹೇಂದ್ರ ಕುಮಾರ್ ಸರಿತಮ್ಮ ಚೆನ್ನೈಯವರವರೇ ಮಾಡಿಕೊಟ್ರು. ಅದರಿಂದ ಆವತ್ತಿಂದ ಇದು ದೊಡ್ಡದಾಯಿತು. ಹೀಗೆ ಇಲ್ಲಿ ಏನಾಗಿದೆ, ಹುಡುಗರು ಇದ್ದಾರೆ, ಗೋಶಾಲೆ ಇದೆ, ಮತ್ತು ಸುಮಾರು ತಿಂಗಳ ತಿಂಗಳು 2000 ಜನರಿಗೆ 5 kg ಅಕ್ಕಿ, ಅರ್ಧ kg ಬೇಳೆ ದಾನ ಕೊಡ್ತೀವಿ ನಾವು. ಮತ್ತು ಈ ಸ್ಕೂಲ್ ಹುಡುಗರು ಇದ್ದಾರಲ್ಲ, ಅವರು ಸುಮಾರು 800 ಮಕ್ಕಳು ಬರ್ತಾರೆ. ಅವ್ರಿಗೆ ಮಧ್ಯಾಹ್ನ ಒಂದೊತ್ತು ಊಟ ಫ್ರೀ ಕೊಡ್ತೀವಿ. ಮತ್ತು ವೃದ್ಧಾಶ್ರಮ ಇದೆ, ಓಲ್ಡ್ ಏಜ್, ಅಲ್ಲಿ ಹುಡುಗ ಅಲ್ಲಿ ಇದ್ದಾರೆ ಒಂದು 20-25 ಜನ. ಅವರು ನಾವು ನೋಡ್ಕೋತೀವಿ, ಯಾರೇ ಬಂದರೂ ಇಲ್ಲಿ ಉಳಿಸ್ಕೋತೀವಿ. ಅದು ನಡೀತಾ ಇದೆ ಇಲ್ಲಿ. ಮತ್ತು ಸುಮಾರು ತಮಿಳ್ನಾಡಲ್ಲಿ ಇರುವ ಸುಮಾರು 450 ಮಂದಿರದ ಮೇಲೆ ಇದೆ. ಆದರೆ ಪುರೋಹಿತರು ಇರುವುದು ಒಂದು 200 ಜನ ಇದ್ದಾರೆ. ಆ 200 ಜನರು ಕೂಡ ತಿಂಗಳ ತಿಂಗಳ 2600 ರೂಪಾಯಿ ಅವ್ರಿಗೆ ಇದು ನಾವು ಅವರಿಗೆ ವೇತನ ತನಕ ಕೊಡ್ತಾ ಬರ್ತಾ ಇದ್ದೀವಿ. ಅದು ಕೂಡ ಅವರು MKGN ಸರ್ಕಾರ ಅವ್ರಿಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ, ಅದು ಕೊಡ್ತಾ ಇದ್ದೀವಿ. ಇಷ್ಟೆಲ್ಲ ನಮ್ಮ ಮಠದಲ್ಲಿ ಇದೆಲ್ಲ ನಡೀತಾ ಬರ್ತಾ ಇದೆ, ಹೀಗೆ ನಡೆಸ್ಕೊಂಡು ಹೋಗ್ತಾ ಇದ್ದೀವಿ. ಇದೆಲ್ಲ.